ಹಾಯ್, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ವಿವೇಕ್ ಕುಂದಾಪುರ. ಹೊಸ ಅಪ್ಡೇಟ್ ಇದೆ, ಈಗಾಗಲೇ ಕೆಲವರಿಗೆ ಗೊತ್ತಿರಬಹುದು. ಮೊನ್ನೆ ಕರ್ನಾಟಕ ವಿಧಾನ ಪರಿಷತ್ನಲ್ಲಿ ಒಂದು ಕಲಾಪದಲ್ಲಿ ಶ್ರೀ ಮಧು ಜಿ ಮಾದೇಗೌಡವರು ಒಂದು ಪ್ರಶ್ನೆ ಕೇಳ್ತಾರೆ. ಯಾರಿಗಂತ ಹೇಳಿದರೆ ಮಾನ್ಯ ಕಂದಾಯ ಕಂದಾಯ ಸಚಿವರಿಗೆ, ಶ್ರೀ ಕೃಷ್ಣ ಕೃಷ್ಣೇ ಬೈರೇಗೌಡ ಇವರಿಗೆ. ಏನಂತ ಹೇಳಿದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇದು ಚುಕ್ಕೆ ಗುರುತಿಲ್ಲದ ಪ್ರಶ್ನೆ ಸಂಖ್ಯೆ ಮುನ್ನೂರ ಐವತ್ತ ಮೂರು. ರಾಜ್ಯದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಗ್ರಾಮ ಆಡಳಿತಾಧಿಕಾರಿ ಅಂತ ಹೇಳಿದರೆ ವಿ ಎ ಒಗಳ ಒಟ್ಟು ಸಂಖ್ಯೆ ಎಷ್ಟು? ಮಂಜೂರಾದ ಹುದ್ದೆಗಳ ಪೈಕಿ ಭರ್ತಿ ಮತ್ತು ಖಾಲಿ ಇರುವ ಹುದ್ದೆಗಳ ಸಂಖ್ಯೆ ಎಷ್ಟು? ಜಿಲ್ಲಾವಾರು ವಿವರ ನೀಡುವಿ. ಈ ಒಂದು ಪ್ರಶ್ನೆ ಕೇಳಿರ್ತಾರೆ. ಅದಕ್ಕೆ ಉತ್ತರ ಈ ರೀತಿ ಕೊಟ್ಟಿರ್ತಾರೆ ಅವರು. ರಾಜ್ಯದಲ್ಲಿ ಒಟ್ಟು ಒಂಬತ್ತು ಸಾವಿರದ ಎಂಟುನೂರ ನಲವತ್ತೆರಡು ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆಗಳು ಮಂಜೂರಾಗಿದ್ದು, ಈ ಪೈಕಿ ಎಂಟು ಸಾವಿರದ ಏಳ್ನೂರ ಮೂವತ್ತಾರು ಹುದ್ದೆಗಳು ಭರ್ತಿಯಾಗಿದ್ದು, ಸಾವಿರದ ನೂರ ಆರು ಹುದ್ದೆಗಳು ಖಾಲಿ ಇರುತ್ತವೆ ಅಂತ ಅವರು ಉತ್ತರವನ್ನು ಕೊಟ್ಟಿರ್ತಾರೆ. ಜಿಲ್ಲಾವಾರು ಮಾಹಿತಿಯನ್ನು ಅನುಬಂಧ ಒಂದರಲ್ಲಿ ನೀಡಲಾಗಿದೆ, ಅದರ ಬಗ್ಗೆ ನಾವು ನೋಡೋಣ ಮುಂದೆ. ಮತ್ತೆ ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ವಿಇಒಗಳಿಗೆ ಕರ್ತವ್ಯ ನಿರ್ವಹಿಸಲು ನಿರ್ದಿಷ್ಟ ಸ್ಥಳದಲ್ಲಿ ಕಚೇರಿ ಇಲ್ಲದಿರುವುದರಿಂದ ಜನರಿಗೆ ತೀವ್ರ ತೊಂದರೆ ಆಗುತ್ತಿರುವುದು ಸರ್ಕಾರದ ಗಮನಕ್ಕೆ ಬಂದಿದೆ. ಬಂದಿದ್ದಲ್ಲಿ ವಿಎಒಗಳು ಜನರಿಗೆ ಸುಲಭವಾಗಿ ಲಭ್ಯವಾಗುವಂತೆ ಮಾಡಲು ಸರ್ಕಾರದ ಕ್ರಮವೇನು? ಸಂಪೂರ್ಣ ವಿವರ ನೀಡುವುದು. ಇದರ ಬಗ್ಗೆ ಅವರು ಆನ್ಸರ್ ಕೊಡ್ತಾರೆ. ಸ್ವಂತ ಸ್ವಂತ ಕಚೇರಿ ಹೊಂದಿರದ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಗ್ರಾಮ ಪಂಚಾಯಿತಿ ಕಟ್ಟಡ ಹಾಗೂ ಇತರೆ ಸರ್ಕಾರಿ ಕಟ್ಟಡಗಳಲ್ಲಿ ಕಚೇರಿಯ ವ್ಯವಸ್ಥೆ ಮಾಡಿ ಜನರಿಗೆ ಸುಲಭವಾಗಿ ಲಭ್ಯವಾಗುವಂತೆ ಮಾಡಲಾಗಿದೆ ಈಗಾಗಲೇ. ಮತ್ತು ಕರ್ನಾಟಕದ ಭೂ ಕಂದಾಯ ಅಧಿನಿಯಮ ಅಧಿನಿಯಮ ಸಾವಿರದ ಒಂಬೈನೂರ ಅರವತ್ನಾಲ್ಕರ ಕಾಲಂ ಎರಡು ಐದರಲ್ಲಿ ಅಗತ್ಯಪಡಿಸಲಾದಂತೆ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಕಚೇರಿ ಸ್ಥಳವನ್ನು ನಿಗದಿಪಡಿಸಿ ತಾಲೂಕುವಾರು ಅಧಿಸೂಚನೆ ಹೊರಡಿಸಲಾಗಿರುತ್ತದೆ. ಇದಕ್ಕೆ ಅವರು ಕೊಟ್ಟಿರುವ ಒಂದು ಉತ್ತರ. ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ಕರ್ತವ್ಯ ನಿರ್ವಹಿಸಲು ಎಷ್ಟು ಪಿ ಒಗಳಿಗೆ ಈಗಾಗಲೇ ನಿರ್ದಿಷ್ಟ ಕಚೇರಿ ಒದಗಿಸಲಾಗಿದೆ ಅಂತ ಕೇಳ್ತಾರೆ. ವೃತ್ತಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಗ್ರಾಮಾಡಳಿತಾಧಿಕಾರಿಗಳಿಗೆ ನಿರ್ದಿಷ್ಟ ಕಚೇರಿ ಒದಗಿಸಿರುವ ಮಾಹಿತಿಯನ್ನು ಅನುಬಂಧ ಏಟರಲ್ಲಿ ನೀಡಲಾಗಿದೆ ಅಂತ ಅಲ್ಲಿ ಸ್ಪಷ್ಟ ಅಲ್ಲಿ ನಾವು ನೋಡೋಣ, ಮುಂದೆ ಮುಂದೆ ನೋಡೋಣ. ಮತ್ತೆ ಬಾಡಿಗೆ ಕಟ್ಟಡ ಸೇರಿದಂತೆ ಇನ್ನಿತರ ಸ್ಥಳಗಳಲ್ಲಿ ಕರ್ತವ್ಯ ನಿರ್ವಹಿಸಲು ಕಚೇರಿ ತೆರೆದಿದ್ದರೆ ಮಾಸಿಕ ಬಾಡಿಗೆ ಭತ್ಯೆ ಪಾವತಿಸಲಾಗುತ್ತಿದೆ ಅಥವಾ ಪಾವತಿಸಲು ಉದ್ದೇಶಿಸಲಾಗಿದೆ, ಸಂಪೂರ್ಣ ವಿವರ. ಇದಕ್ಕೆ ಪ್ರಸ್ತಾವನೆ ಇರುವುದಿಲ್ಲ. ನೋಡೋ ಮುಂದೆ ಅನುಬಂಧ ಅನುಬಂಧ ಒಂದರಲ್ಲಿ ನಾವು ಕೊಟ್ಟಿದ್ದಾರೆ ನೋಡಿ, ವಿ ವಿ ಎ ಒಗೆ ಸಂಬಂಧಪಟ್ಟ ಹಾಗೆ ಬೆಂಗಳೂರು ನಗರದಲ್ಲಿ ಇನ್ನೂರ ಐವತ್ತೊಂದು ಹುದ್ದೆಗಳು ಮಂಜೂರಾಗಿದೆ. ಅದರಲ್ಲಿ ಈಗ ಕರ್ತವ್ಯ ನಿರ್ವಹಿಸುವವರ ಸಂಖ್ಯೆ ಇನ್ನೂರ ಇಪ್ಪತ್ತೈದು ಮಾತ್ರ. ಇಪ್ಪತ್ತಾರು ಹುದ್ದೆಗಳು ಇನ್ನೂ ಖಾಲಿ ಇದೆ ಸ್ನೇಹಿತರೆ ಬೆಂಗಳೂರು ನಗರದಲ್ಲಿ. ಬೆಂಗಳೂರು ಗ್ರಾಮ ಗ್ರಾಮಾಂತರದಲ್ಲಿ ಇನ್ನೂರ ಇಪ್ಪತ್ತ ಮೂರು ಹುದ್ದೆಗಳು ಮಂಜೂರಾಗಿದ್ದು, ಅದರಲ್ಲಿ ನೂರ ಇಪ್ಪತ್ತ ಮೂರು ನೂರ ಎಪ್ಪತ್ತ ಮೂರು ಹುದ್ದೆಗಳು ಭರ್ತಿಯಾಗಿದೆ. ಇನ್ನು ಐವತ್ತು ಹುದ್ದೆಗಳು ಪೆಂಡಿಂಗ್ ಇದೆ. ಚಿತ್ರದುರ್ಗದಲ್ಲಿ ಮುನ್ನೂರ ಐವತ್ತಾರು ಹುದ್ದೆಗಳು ಮಂಜೂರಾಗಿದ್ದು ಮುನ್ನೂರ ಹತ್ತೊಂಬತ್ತು ಫಿಲ್ ಆಗಿದೆ ಮತ್ತು ಮೂವತ್ತೇಳು ಇನ್ನು ಪೆಂಡಿಂಗ್ ಇದೆ ಭರ್ತಿ ಆಗಲಿಕ್ಕೆ. ದಾವಣಗೆರೆಯಲ್ಲಿ ಇನ್ನೂರ ಅರವತ್ತಾರು ಹುದ್ದೆಗಳು ಮಂಜೂರಾಗಿದ್ದು ಇನ್ನೂರ ಅರವತ್ತೊಂದು ಹುದ್ದೆಗಳು ಭರ್ತಿಯಾಗಿದೆ, ಐದು ಹುದ್ದೆಗಳು ಇನ್ನು ಪೆಂಡಿಂಗ್ ಇದೆ. ಕೋಲಾರ ಕೋಲಾರದಲ್ಲಿ ಮುನ್ನೂರ ಐದು ಹುದ್ದೆಗಳು ಭರ್ತಿ ಮಂಜೂರಾಗಿದ್ದು ಅದರಲ್ಲಿ ಇನ್ನೂರ ಅರವತ್ನಾಲ್ಕು ಮಾತ್ರ ಏನು ಬ ಭರ್ತಿಯಾಗಿದೆ, ನಲವತ್ತೊಂದು ಹುದ್ದೆಗಳು ಇನ್ನು ಪೆಂಡಿಂಗ್ ಇದೆ ಭರ್ತಿ ಆಗಲಿಕ್ಕೆ. ತುಮಕೂರಲ್ಲಿ ಆರುನೂರ ನಲವತ್ತೆಂಟು ಹುದ್ದೆಗಳು ಮಂಜೂರಾಗಿದ್ದು ಐನೂರ ಅರವತ್ತೊಂಬತ್ತು ಹುದ್ದೆಗಳು ಭರ್ತಿಯಾಗಿದೆ, ಅದರಲ್ಲಿ ಎಪ್ಪತ್ತೊಂಬತ್ತು ಇನ್ನು ಪೆಂಡಿಂಗ್ ಇದೆ. ಬೆಂಗಳೂರು ದಕ್ಷಿಣದಲ್ಲಿ ಇನ್ನೂರ ಎಪ್ಪತ್ತೈದು ಬಿ ಎ ಒ ಹುದ್ದೆಗಳು ಮಂಜೂರಾಗಿದ್ದು ಇನ್ನೂರ ಇಪ್ಪತ್ನಾಲ್ಕು ಹುದ್ದೆಗಳು ಭರ್ತಿಯಾಗಿದ್ದು ಐವತ್ತೊಂದು ಹುದ್ದೆಗಳು ಇನ್ನು ಪೆಂಡಿಂಗ್ ಇದೆ. ಚಿಕ್ಕಬಳ್ಳಾಪುರದಲ್ಲಿ ಇನ್ನೂರ ಎಂಬತ್ತೊಂಬತ್ತು ಹುದ್ದೆಗಳು ಮಂಜೂರಾಗಿದ್ದು ಇನ್ನೂರ ನಲವತ್ತೇಳು ಹುದ್ದೆಗಳು ಭರ್ತಿ ಆಗಿದೆ ಈಗಾಗಲೇ, ನಲವತ್ತೆರಡು ಹುದ್ದೆಗಳು ಇನ್ನು ಭರ್ತಿ ಆಗಲಿಕ್ಕಿದೆ. ಶಿವಮೊಗ್ಗದಲ್ಲಿ ಮುನ್ನೂರ ಎಪ್ಪತ್ತಾರು ಹುದ್ದೆಗಳು ಮಂಜೂರಾಗಿದ್ದು ಮುನ್ನೂರ ಮೂವತ್ತ್ಮೂರು ಹುದ್ದೆಗಳು ಈಗಾಗಲೇ ಭರ್ತಿಯಾಗಿದೆ, ನಲವತ್ತ ಮೂರು ಹುದ್ದೆಗಳು ಇನ್ನು ಪೆಂಡಿಂಗ್ ಇದೆ. ಮೈಸೂರಿನಲ್ಲಿ ನಾನ್ನೂರ ಎಪ್ಪತ್ತೊಂಬತ್ತು ಹುದ್ದೆಗಳು ಮಂಜೂರಾಗಿದ್ದು ನಾನ್ನೂರ ಹನ್ನೊಂದು ಭರ್ತಿಯಾಗಿದೆ, ಅರವತ್ತೆಂಟು ಏನು ಇನ್ನು ಪೆಂಡಿಂಗ್ ಇದೆ. ನಾನ್ನೂರ ಹನ್ನೊಂದು ಜನ ಈಗಾಗಲೇ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ, ಅರವತ್ತೆಂಟು ಇನ್ನು ಪೆಂಡಿಂಗ್ ಇದೆ. ಚಾಮರಾಜನಗರದಲ್ಲಿ ಇನ್ನೂರ ಐವತ್ತೆಂಟು ಹುದ್ದೆಗಳು ಮಂಜೂರಾಗಿದ್ದು ಇನ್ನೂರ ಎಂಟು ಹುದ್ದೆಗಳು ಭರ್ತಿಯಾಗಿದ್ದು ಐವತ್ತು ಹುದ್ದೆಗಳು ಇನ್ನು ಪೆಂಡಿಂಗ್ ಇದೆ. ಮಂಡ್ಯದಲ್ಲಿ ನಾನ್ನೂರ ಎಪ್ಪತ್ತೈದು ಹುದ್ದೆಗಳು ಮಂಜೂರಾಗಿದ್ದು ನಾನ್ನೂರ ಹನ್ನೊಂದು ಹುದ್ದೆಗಳು ಏನು ಫಿಲ್ ಆಗಿದೆ, ಅರವತ್ನಾಲ್ಕು ಹುದ್ದೆಗಳು ಇನ್ನು ಪೆಂಡಿಂಗ್ ಇದೆ. ಹಾಸನದಲ್ಲಿ ನಾನ್ನೂರ ಐವತ್ತೊಂಬತ್ತು ಹುದ್ದೆಗಳು ಮಂಜೂರಾಗಿದ್ದು ನಾನ್ನೂರ ಮೂರು ಹುದ್ದೆಗಳು ಇನ್ನು ಭರ್ತಿಯಾಗಿದೆ, ಹಾಗೆ ಐವತ್ತಾರು ಹುದ್ದೆಗಳು ಇನ್ನು ಪೆಂಡಿಂಗ್ ಇದೆ. ಚಿಕ್ಕಮಗಳೂರಲ್ಲಿ ಇನ್ನೂರ ತೊಂಬತ್ತೊಂದು ಹುದ್ದೆಗಳು ಏನು ಮಂಜೂರಾಗಿದ್ದು ಅದರಲ್ಲಿ ಇನ್ನೂರ ಅರವತ್ತಾರು ಹುದ್ದೆಗಳು ಭರ್ತಿಯಾಗಿದ್ದು ಇಪ್ಪತ್ತೈದು ಹುದ್ದೆಗಳು ಇನ್ನೂ ಪೆಂಡಿಂಗ್ ಇದೆ. ಕೊಡಗಿನಲ್ಲಿ ನೂರ ಮೂವತ್ತ್ನಾಲ್ಕು ಹುದ್ದೆಗಳು ಏನು ಮಂಜೂರಾಗಿದ್ದು ಅದರಲ್ಲಿ ನೂರ ಇಪ್ಪತ್ನಾಲ್ಕು ಹುದ್ದೆಗಳು ಭರ್ತಿಯಾಗಿದ್ದು ಹತ್ತು ಹುದ್ದೆಗಳು ಇನ್ನೂ ಪೆಂಡಿಂಗ್ ಇದೆ. ಉಡುಪಿಯಲ್ಲಿ ಇನ್ನೂರ ಹದಿನೈದು ಹುದ್ದೆಗಳ ಹುದ್ದೆಗಳು ಮಂಜೂರಾಗಿದ್ದು ನೂರ ತೊಂಬತ್ನಾಲ್ಕು ಹುದ್ದೆಗಳು ಭರ್ತಿಯಾಗಿದ್ದು ಇಪ್ಪತ್ತೊಂದು ಹುದ್ದೆಗಳು ಇನ್ನೂ ಪೆಂಡಿಂಗ್ ಇದೆ. ದಕ್ಷಿಣ ಕನ್ನಡದಲ್ಲಿ ಮುನ್ನೂರ ಇಪ್ಪತ್ತಾರು ಹುದ್ದೆಗಳು ಮಂಜೂರಾಗಿದ್ದು ಇನ್ನೂರ ಎಂಬತ್ತ್ಮೂರು ಹುದ್ದೆಗಳು ಈಗಾಗಲೇ ಭರ್ತಿಯಾಗಿದೆ, ಹಾಗೆ ನಲವತ್ತ್ಮೂರು ಹುದ್ದೆಗಳು ಇನ್ನೂ ಪೆಂಡಿಂಗ್ ಇದೆ. ಬೆಳಗಾವಿಯಲ್ಲಿ ಆರುನೂರ ನಲವತ್ತೆಂಟು ಹುದ್ದೆಗಳು ಈಗಾಗಲೇ ಮಂಜೂರಾಗಿದ್ದು ಅದರಲ್ಲಿ ಐನೂರ ಎಪ್ಪತ್ತಾರು ಹುದ್ದೆಗಳು ಭರ್ತಿಯಾಗಿದ್ದು ಎಪ್ಪತ್ತೆರಡು ಇನ್ನೂ ಪೆಂಡಿಂಗ್ ಇದೆ. ವಿಜಯಪುರದಲ್ಲಿ ಇನ್ನೂರ ಎಪ್ಪತ್ನಾಲ್ಕು ಹುದ್ದೆಗಳು ಮಂಜೂರಾಗಿದ್ದು ಇನ್ನೂರ ಐವತ್ತಾರು ಭರ್ತಿಯಾಗಿದೆ, ಹದಿನೆಂಟು ಇನ್ನೂ ಪೆಂಡಿಂಗ್ ಇದೆ. ಬಾಗಲಕೋಟಲ್ಲಿ ಇನ್ನೂರ ತೊಂಬತ್ತೇಳು ಹುದ್ದೆಗಳು ಮಂಜೂರಾಗಿದ್ದು ಇನ್ನೂರ ಅರವತ್ತೊಂಬತ್ತು ಹುದ್ದೆಗಳು ಈಗಾಗಲೇ ಭರ್ತಿಯಾಗಿದೆ, ಇಪ್ಪತ್ತೆಂಟು ಹುದ್ದೆಗಳು ಇನ್ನು ಭರ್ತಿಯಾಗಲಿಕ್ಕಿದೆ. ಧಾವ ಧಾರವಾಡದಲ್ಲಿ ಇನ್ನೂರ ಮೂವತ್ತೈದು ಹುದ್ದೆಗಳು ಮಂಜೂರಾಗಿದ್ದು ಇನ್ನೂರ ಹದಿನಾರು ಭರ್ತಿಯಾಗಿದೆ, ಹಾಗೆ ಹತ್ತೊಂಬತ್ತು ಇನ್ನು ಪೆಂಡಿಂಗ್ ಇದೆ. ಗದಗದಲ್ಲಿ ಇನ್ನೂರ ಮೂವತ್ತೆರಡು ಹುದ್ದೆಗಳು ಮಂಜೂರಾಗಿದ್ದು ನೂರ ತೊಂಬತ್ತೇಳು ಭರ್ತಿಯಾಗಿದ್ದು ಮೂವತ್ತೈದು ಇನ್ನೂ ಪೆಂಡಿಂಗ್ ಇದೆ. ಹಾವೇರಿಯಲ್ಲಿ ಇನ್ನೂರ ತೊಂಬತ್ತೈದು ಹುದ್ದೆಗಳು ಮಂಜೂರಾಗಿದ್ದು ಇನ್ನೂರ ಐವತ್ತೈದು ಹುದ್ದೆಗಳು ಇನ್ನೂ ಭರ್ತಿಯಾಗಿದೆ, ಹಾಗೆ ನಲವತ್ತು ನಲವತ್ತು ಹುದ್ದೆಗಳು ಇನ್ನೂ ಭರ್ತಿಯಾಗಲಿಕ್ಕಿದೆ. ಉತ್ತರ ಕನ್ನಡದಲ್ಲಿ ಮುನ್ನೂರ ಮೂವತ್ತೇಳು ಹುದ್ದೆಗಳು ಮಂಜೂರಾಗಿದ್ದು ಮುನ್ನೂರ ಇಪ್ಪತ್ತೇಳು ಹುದ್ದೆಗಳು ಭರ್ತಿಯಾಗಿದೆ, ಅದರಲ್ಲಿ ಹತ್ತು ಹುದ್ದೆಗಳು ಹುದ್ದೆ ಇನ್ನೂ ಖಾಲಿ ಇದೆ. ಕಲಬುರಗಿಯಲ್ಲಿ ನಾನ್ನೂರ ಹತ್ತು ಹುದ್ದೆಗಳು ಮಂಜೂರಾಗಿದ್ದು ಮುನ್ನೂರ ಐವತ್ತೊಂದು ಭರ್ತಿಯಾಗಿದೆ, ಐವತ್ತೊಂಬತ್ತು ಇನ್ನೂ ಪೆಂಡಿಂಗ್ ಇದೆ. ರಾಯಚೂರಲ್ಲಿ ಮುನ್ನೂರ ಇಪ್ಪತ್ನಾಲ್ಕು ಹುದ್ದೆಗಳು ಮಂಜೂರಾಗಿದ್ದು ಮುನ್ನೂರ ಆರು ಭರ್ತಿಯಾಗಿದೆ, ಹದಿನೆಂಟು ಇನ್ನೂ ಪೆಂಡಿಂಗ್ ಇದೆ. ಕೊಪ್ಪಳದಲ್ಲಿ ನೂರ ತೊಂಬತ್ತಾರು ಹುದ್ದೆಗಳು ಈ ಮಂಜೂರಾಗಿದ್ದು ಈಗಾಗಲೇ ನೂರ ಅರವತ್ತೊಂಬತ್ತು ಹುದ್ದೆಗಳು ಭರ್ತಿಯಾಗಿದೆ, ಇಪ್ಪತ್ನಾಲ್ಕು ಕಡೆ ಇನ್ನೂ ಭರ್ತಿಯಾಗಲಿಕ್ಕಿದೆ. ಬಳ್ಳಾರಿಯಲ್ಲಿ ಇನ್ನೂರ ಇಪ್ಪತ್ತ ಆರು ಹುದ್ದೆಗಳು ಮಂಜೂರಾಗಿದ್ದು ಇನ್ನೂರ ಹತ್ತು ಹುದ್ದೆಗಳು ಇನ್ನು ಭರ್ತಿಯಾಗಿದೆ, ಹಾಗೆ ಹದಿನಾರು ಇನ್ನು ಪೆಂಡಿಂಗ್ ಇದೆ. ಬೀದರಲ್ಲಿ ಮುನ್ನೂರ ನಲವತ್ನಾಲ್ಕು ಹುದ್ದೆಗಳು ಮಂಜೂರಾಗಿದ್ದು ಮುನ್ನೂರ ಆರು ಹುದ್ದೆಗಳು ಭರ್ತಿಯಾಗಿದೆ, ಮೂವತ್ತೆಂಟು ಇನ್ನು ಪೆಂಡಿಂಗ್ ಇದೆ. ಯಾದಗಿರಿಯಲ್ಲಿ ಇನ್ನೂರು ಹುದ್ದೆಗಳು ಮಂಜೂರಾಗಿದ್ದು ನೂರ ತೊಂಬತ್ತೆರಡು ಹುದ್ದೆಗಳು ಈಗಾಗಲೇ ಭರ್ತಿಯಾಗಿದೆ, ಎಂಟು ಹುದ್ದೆಗಳು ಬಾಕಿ ಇದೆ. ವಿಜಯನಗರದಲ್ಲಿ ಇನ್ನೂರ ಒಂದು ಮ ಹುದ್ದೆ ಮಂಜೂರಾಗಿದ್ದು ನೂರ ತೊಂಬತ್ತೊಂದು ಈಗಾಗಲೇ ಭರ್ತಿಯಾಗಿದೆ, ಹತ್ತು ಹುದ್ದೆಗಳು ಪೆಂಡಿಂಗ್ ಇದೆ ಭರ್ತಿಯಾಗಲಿಕ್ಕೆ. ನಮ್ಮ ರಾಜ್ಯದ ಟೋಟಲ್ ಅಂತ ಹೇಳಿದರೆ ಮೂವತ್ತೊಂದು ಜಿಲ್ಲೆಯಲ್ಲಿ ಒಂಬತ್ತು ಸಾವಿರದ ಎಂಟುನೂರ ನಲವತ್ತೆರಡು ಹುದ್ದೆಗಳು ಮಂಜೂರಾಗಿದ್ದು ಅದರಲ್ಲಿ ಎಂಟು ಸಾವಿರದ ಏಳ್ನೂರ ಮೂವತ್ತಾರು ಹುದ್ದೆಗಳು ಈಗಾಗಲೇ ಭರ್ತಿಯಾಗಿದೆ. ಇನ್ನು ಭರ್ತಿ ಆಗಲಿಕ್ಕಿರೋದು ಸಾವಿರದ ನೂರ ಆರು, ಇನ್ನೂ ಒಂದು ಮೇ ಬಿ ಟೆನ್ ಪರ್ಸೆಂಟ್ ಅಂತ ಹೇಳ್ಬೋದು, ಅಷ್ಟು ಹುದ್ದೆಗಳು ಭರ್ತಿ ಆಗಲಿಕ್ಕಿದೆ. ಇದು ವಿ ವಿ ಎ ಒಗೆ ಸಂಬಂಧಪಟ್ಟ ಹಾಗೆ ನಮ್ಮ ವಿಧಾನಸಭೆಯಲ್ಲಿ ಶ್ರೀ ಕೃಷ್ಣ ಕೃಷ್ಣ ಬೈರೇಗೌಡ ಕಂದಾಯ ಸಚಿವರು ಈ ಒಂದು ಮಾಹಿತಿಯನ್ನು ತಿಳಿಸ್ತಾರೆ. ಸೊ ಯಾರೆಲ್ಲ ವಿ ಯು ಒಗೆ ಯಾರೆಲ್ಲ ತಯಾರಿ ನಡೆಸ್ತಿದ್ದೀರಾ, ಇದೊಂದು ಅಂಕಿಅಂಶಗಳು ನಿಮಗೆ ಹೆಲ್ಪ್ಫುಲ್ ಆಗ್ಬೋದು. ಮುಂದೆ ಯಾವ ರೀತಿ ನಾವು ತಯಾರಿ ನಡೆಸಬೇಕಂತ ಆಯಾ ಜಿಲ್ಲೆಯವರು ಕೂಡ ಒಂದು ನಿಮ್ಮ ಗಮನಕ್ಕೆ ಬಂದಿರಬಹುದು. ಸೊ ಇದೊಂದು ಮಾಹಿತಿ ತಮಗೆ ಉಪಯೋಗ ಆಗ್ಬೋದು. ಯಾರಿಗೆಲ್ಲ ಅಗತ್ಯ ಇದೆ ಈ ಒಂದು ಮಾಹಿತಿ ಅವರ ಜೊತೆ ಹಂಚಿಕೊಳ್ಳಿ. ಹಾಗೇನೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ಗೆ ಭೇಟಿ ನೀಡಿದ್ರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವ ವಿಡಿಯೋಗಳು ತಕ್ಷಣ ನಿಮಗೆ ಬೇಗನೆ ತಲುಪ್ತದೆ. ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ಸಿಗ್ತೇನೆ ಸ್ನೇಹಿತರೆ. ಅಲ್ಲಿಯವರೆಗೂ ಕೂಡ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.